ನಮಸ್ಕಾರ, ಬನ್ನಿ ಇವತ್ತಿನ ಈ ಚರ್ಚೆಯಲ್ಲಿ Trading ಜಗತ್ತಿನ ಒಂದು ಬಹಳ ಫೇಮಸ್ ಆದ ಟೂಲ್ ರಿಲೇಟಿವ್ ಸ್ಟ್ರೆಂಗ್ತ್ ಇಂಡೆಕ್ಸ್ ಅಂದ್ರೆ RSI ಬಗ್ಗೆ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಅದು ಹೇಗೆ ಕೆಲಸ ಮಾಡುತ್ತೆ, ಅದನ್ನ ಸರಿಯಾಗಿ ಬಳಸೋದು ಹೇಗೆ ಅಂತ ನೋಡೋಣ. ಟ್ರೇಡಿಂಗ್ನಲ್ಲಿರೋ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಇದೇ ಅಲ್ವಾ? ಹೆಚ್ಚಿನ ಟ್ರೇಡರ್ಗಳು ತಪ್ಪು ಸಮಯದಲ್ಲಿ ಎಂಟ್ರಿ ಕೊಡ್ತಾರೆ. ಅಂದ್ರೆ ಬೆಲೆ ಆಕಾಶಕ್ಕೆ ಏರಿದಾಗ ಕಿಂದು, ಪಾತಾಳಕ್ಕೆ ಬಿದ್ದಾಗ ಮಾರಿ ಕೈ ಸುಟ್ಕೊಳ್ಳೋದು. ಇದು ತುಂಬಾ ಸಾಮಾನ್ಯವಾದ ಸಮಸ್ಯೆ. ಹಾಗಾದ್ರೆ ಒಮ್ಮೆ ಯೋಚನೆ ಮಾಡಿ, ಒಂದು ವೇಳೆ ಮಾರುಕಟ್ಟೆಯಲ್ಲಿ ಈಗ ತುಂಬಾ ಜಾಸ್ತಿ ಖರೀದಿಯಾಗಿದೆ, ಹುಷಾರು ಅಂತ, ಅಥವಾ ಈಗ ತುಂಬಾ ಜಾಸ್ತಿ ಮಾರಾಟ ಆಗಿದೆ, ಗಮನ ಇರ್ಲಿ ಅಂತ ಹೇಳೋ ಒಂದು ಸೂಚಕ ಇದ್ರೆ ಹೇಗಿರುತ್ತೆ? ಸರಿಯಾದ ಸಮಯಕ್ಕೆ ಎಂಟ್ರಿ, ಎಕ್ಸಿಟ್ ಮಾಡೋಕೆ ಸಹಾಯ ಆಗುತ್ತಲ್ವಾ? ಸರಿ, ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ನಾವು ಇವತ್ತು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲು ಈ ಮಾರ್ಕೆಟ್ ಟೈಮಿಂಗ್ ಸಮಸ್ಯೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ RSI ಅಂದ್ರೆ ಏನು, ಅದರ ಬೇಸಿಕ್ ಸಿಗ್ನಲ್ಗಳನ್ನ ಓದೋದು ಹೇಗೆ, ಡೈವರ್ಜೆನ್ಸ್ ಅನ್ನೋ ಪವರ್ಫುಲ್ ಕಾನ್ಸೆಪ್ಟ್, ಒಂದು ಸಿಂಪಲ್ ಆದ ಸ್ಟ್ರಾಟಜಿ ಮತ್ತು ಕೊನೆಗೆ ನಾವು ಕಲಿಬೇಕಾದ ಪಾಠಗಳು ಮತ್ತು ಮಾಡಬಾರದ ತಪ್ಪುಗಳು ಯಾವುವು ಅಂತ ನೋಡೋಣ. ಹಾಗಾದ್ರೆ ಟ್ರೇಡರ್ಗಳು ಫೇಸ್ ಮಾಡೋ ಈ ಟೈಮಿಂಗ್ ಸಮಸ್ಯೆಗೆ RSI ಹೇಗೆ ಉತ್ತರ ಕೊಡ್ಬೋದು? ಬನ್ನಿ, ಮೊದಲು RSI ಅಂದ್ರೇನು, ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋ ಬೇಸಿಕ್ಸ್ನ ನೋಡೋಣ. RSI ಅಂದ್ರೆ ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್. ಇದನ್ನ ಟೆಕ್ನಿಕಲ್ ಆಗಿ ಮೊಮೆಂಟಮ್ ಆಸಿಲೇಟರ್ ಅಂತಾರೆ. ಅಬ್ಬಾ, ಅದೇನೋ ದೊಡ್ಡ ಪದ ಅನ್ಕೋಬೇಡಿ. ಸಿಂಪಲ್ ಆಗಿ ಹೇಳೋದಾದ್ರೆ ಇದೊಂದು ರೀತಿ ಗಾಡಿಯ ಸ್ಪೀಡೋಮೀಟರ್ ಇದ್ದಾಗೆ. ಬೆಲೆ ಎಷ್ಟು ಸ್ಪೀಡಾಗಿ ಮೇಲೆ ಅಥವಾ ಕೆಳಗೆ ಹೋಗ್ತಿದೆ, ಅದರಲ್ಲಿ ಎಷ್ಟು ಜೋರಿದೆ ಅಂತ ಅಳತೆ ಮಾಡುತ್ತೆ. ಅಂದ್ರೆ ಖರೀದಿಯ ಒತ್ತಡ ಜಾಸ್ತಿ ಇದೆಯೋ ಅಥವಾ ಮಾರಾಟದ ಒತ್ತಡ ಜಾಸ್ತಿ ಇದೆಯೋ ಅಂತ ಇದು ನಮ್ಗೆ ಹೇಳುತ್ತೆ. RSI ಯಾಕೆ ಇಷ್ಟು ಫೇಮಸ್ ಅಂದ್ರೆ ಇದನ್ನ ಎಲ್ಲಾ ಕಡೆನೂ ಬಳಸಬಹುದು. ಜೆ ವೆಲೆಸ್ ವೈಲ್ಡರ್ ಇದನ್ನ ಕಂಡುಹಿಡಿದಿದ್ದು. ಸ್ಟಾಕ್ ಮಾರ್ಕೆಟ್ ಆಗಿರ್ಲಿ, ಫಾರೆಕ್ಸ್, ಅಷ್ಟೇ ಯಾಕೆ ಕ್ರಿಪ್ಟೋ, ಎಲ್ಲಾದ್ರಲ್ಲೂ ಇದು ಕೆಲಸ ಮಾಡುತ್ತೆ. ಇಂಟ್ರಾಡೇ, ಸ್ವಿಂಗ್, ಪೊಸಿಷನಲ್ ಹೀಗೆ ಎಲ್ಲ ತರಹದ ಟ್ರೇಡಿಂಗ್ಗೂ ಇದು ಹೊಂದ್ಕೊಳ್ಳುತ್ತೆ. ಇದರ ವ್ಯಾಲ್ಯೂ ಯಾವಾಗ್ಲೂ 0 ಮತ್ತು 100ರ ನಡುವೆಯೇ ಇರುತ್ತೆ. ಓಕೆ, RSI 0 ಇಂದ 100ರ ಮಧ್ಯ ಓಡಾಡುತ್ತೆ ಅಂತ ಗೊತ್ತಾಯ್ತು. ಆದ್ರೆ ಆ ನಂಬರ್ಗಳು ನಮ್ಗೆ ಏನ್ ಹೇಳುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಬನ್ನಿ, ಅದರ ಬೇಸಿಕ್ ಸಿಗ್ನಲ್ಗಳನ್ನ ನೋಡೋಣ. ಇಲ್ಲಿ ಮುಖ್ಯವಾಗಿ ಎರಡು ಲೆವೆಲ್ಗಳಿವೆ, 70 ಮತ್ತೆ 30. RSI line 70 ದಾಟಿ ಮೇಲೆ ಹೋದ್ರೆ ಅದನ್ನ Overbought ಅಂತೀವಿ. ಅಂದ್ರೆ ಖರೀದಿ ಅತಿಯಾಗಿದೆ, ಬೆಲೆ ಸ್ವಲ್ಪ ಕೆಳಗೆ ಬರಬಹುದು ಅನ್ನೋ ಸೂಚನೆ. ಅದೇ ರೀತಿ RSI line 30ಕ್ಕಿಂತ ಕೆಳಗೆ ಬಂದ್ರೆ ಅದನ್ನ Oversold ಅಂತೀವಿ. ಅಂದ್ರೆ ಮಾರಾಟ ಅತಿಯಾಗಿದೆ, ಇಲ್ಲಿಂದ ಬೆಲೆ ಮೇಲೆ ಹೋಗಬಹುದು ಅನ್ನೋ ಸೂಚನೆ. ಇಲ್ಲಿ ಯಾವುದೇ ಕಾಂಪ್ಲೆಕ್ಸ್ ಸೆಟ್ಟಿಂಗ್ಸ್ ಬೇಕಾಗಿಲ್ಲ. ಆಲ್ಮೋಸ್ಟ್ 90% ಟ್ರೇಡರ್ಸ್ಗಳು ಬಳಸೋದು ಅದೇ ಡಿಫಾಲ್ಟ್ 14 ಪೀರಿಯಡ್ ಸೆಟ್ಟಿಂಗ್. ಅದು ಚೆನ್ನಾಗಿ ಕೆಲಸ ಮಾಡುತ್ತೆ. ಆದ್ರೆ ಇಲ್ಲೊಂದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಇದನ್ನ ದಯವಿಟ್ಟು ನೆನ್ಪಲ್ಲಿಡಿ. Overbought ಅಂದ ತಕ್ಷಣ ಅಯ್ಯೋ ಮಾರ್ಬೇಕು ಅಂತ ಅಲ್ಲ. Oversold ಅಂದ ತಕ್ಷಣ ಸರಿ ಕೊಳ್ಳೋಣ ಅಂತಾನೂ ಅಲ್ಲ. ಇವು ಕೇವಲ ಸಂಭಾವ್ಯ ಬದಲಾವಣೆಯ ವಾರ್ನಿಂಗ್ ಸಿಗ್ನಲ್ಗಳಷ್ಟೇ. ಇದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ.
Overbought, Oversold ಇದೆಲ್ಲ ಸರಿ, ಆದ್ರೆ RSIನ ಅಸ್ಲಿ ಪವರ್ ಇರೋದೇ ಡೈವರ್ಜೆನ್ಸ್ ಅನ್ನೋ ಕಾನ್ಸೆಪ್ಟ್ನಲ್ಲಿ. ಇದು ನಿಜಕ್ಕೂ ಒಂದು ಗೇಮ್ ಚೇಂಜರ್. ಮಾರುಕಟ್ಟೆ ತಿರುವು ಪಡೆಯೋ ಮೊದಲೇ ನಮಗೆ ಸುಳಿವು ಕೊಡಬಲ್ಲದು. ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೆಯದು ಬುಲ್ಲಿಶ್ ಡೈವರ್ಜೆನ್ಸ್. ಇದು ಒಂದು ಸ್ಟ್ರಾಂಗ್ ಬೈ ಸಿಗ್ನಲ್. ಇಲ್ಲಿ ಏನಾಗುತ್ತೆ ಅಂದ್ರೆ, ಚಾರ್ಟ್ನಲ್ಲಿ ಪ್ರೈಸ್ ಹೊಸದಾಗಿ ಕೆಳಗೆ ಬೀಳ್ತಾ ಇರುತ್ತೆ. ಆದ್ರೆ ಅದೇ ಟೈಮ್ನಲ್ಲಿ RSI ಮಾತ್ರ ಇಲ್ಲ ಇಲ್ಲ, ಸೆಲ್ಲಿಂಗ್ ಪ್ರೆಷರ್ ಕಮ್ಮಿ ಆಗ್ತಿದೆ ಅಂತ ಹೇಳ್ತಾ ಮೇಲೆ ಬರೋಕೆ ಶುರು ಮಾಡುತ್ತೆ. ಪ್ರೈಸ್ ಒಂದ್ ಕಡೆ, ಇಂಡಿಕೇಟರ್ ಇನ್ನೊಂದು ಕಡೆ. ಇದು ಮ್ಯಾಚ್ ಆಗ್ತಿಲ್ಲ ಅಲ್ವಾ? ಇದೇ ಡೈವರ್ಜೆನ್ಸ್ ಮತ್ತು ಇದು ಬೆಲೆ ಏರ್ಬಹುದು ಅಂತ ತೋರಿಸುತ್ತೆ. ಹಾಗೆ ಇದರ ಉಲ್ಟಾ ಬೇರಿಶ್ ಡೈವರ್ಜೆನ್ಸ್. ಪ್ರೈಸ್ ಹೊಸ ಹೈ ಮಾಡ್ತಾ ಮೇಲೆ ಹೋಗ್ತಾ ಇರುತ್ತೆ, ಆದ್ರೆ RSI ಮಾತ್ರ ಖರೀದಿ ಮಾಡೋರ ಸ್ಟ್ರೆಂತ್ ಕಮ್ಮಿ ಆಗ್ತಿದೆ ಅಂತ ಕೆಳಗೆ ಮುಖ ಮಾಡಿರುತ್ತೆ. ಇದು ಮಾರ್ಕೆಟ್ ಕೆಳಗೆ ಬೀಳ್ಬೋದು ಅನ್ನೋ ಒಂದು ಸ್ಟ್ರಾಂಗ್ ಸೂಚನೆ. ಸರಿ, ಇಷ್ಟೆಲ್ಲ ಥಿಯರಿ ಆಯ್ತು. ಇದನ್ನ ಆಕ್ಷನ್ಗೆ ತರೋದು ಹೇಗೆ? ಬನ್ನಿ, ಒಂದು ಸಿಂಪಲ್ ಆದ್ರೆ ತುಂಬಾನೇ ಸ್ಮಾರ್ಟ್ ಆದ ಸ್ಟ್ರಾಟಜಿನ ನೋಡೋಣ. ಇದನ್ನ ಯಾರು ಬೇಕಾದ್ರೂ ಬಳಸ್ಬೋದು. ಈ ಸ್ಟ್ರಾಟಜಿಯಲ್ಲಿ ನಾವು RSI ಜೊತೆ ಇನ್ನೊಂದು ಪವರ್ಫುಲ್ ಇಂಡಿಕೇಟರ್ ಮೂವಿಂಗ್ ಆವರೇಜ್ ಅಥವಾ EMAನ ಬಳಸ್ತೇವೆ. ಯಾಕೆ? ಯಾಕಂದ್ರೆ EMA ನಮಗೆ ಮಾರ್ಕೆಟ್ನ ಮೇನ್ ಡೈರೆಕ್ಷನ್ ಅಂದ್ರೆ ಟ್ರೆಂಡ್ ಯಾವುದು ಅಂತ ಹೇಳುತ್ತೆ. ಸ್ಟೆಪ್ 1, 20 ಅಥವಾ 50 EMA ಹಾಕಿ ಟ್ರೆಂಡ್ ಮೇಲಿದೆಯಾ ಕೆಳಗಿದೆಯಾ ಅಂತ ನೋಡಿ. ಸ್ಟೆಪ್ 2, ಯಾವಾಗ್ಲೂ ಟ್ರೆಂಡ್ ಯಾವ ಕಡೆ ಇದೆಯೋ ಆ ಕಡೆ ಮಾತ್ರ ಟ್ರೇಡ್ ಮಾಡಿ. ಅಂದ್ರೆ ಟ್ರೆಂಡ್ ಜೊತೆ ಈಜ್ಬೇಕು. ಟ್ರೆಂಡ್ ಅಪ್ ಟ್ರೆಂಡ್ನಲ್ಲಿದ್ರೆ ನಾವು ಬೈ ಮಾಡೋ ಚಾನ್ಸ್ ಮಾತ್ರ ಹುಡ್ಕಬೇಕು. ಪ್ರೈಸ್ EMA ಲೈನ್ಗಿಂತ ಮೇಲಿದ್ದು RSI 40-50 ಝೋನ್ನಿಂದ ಬೌನ್ಸ್ ಆದಾಗ ಬೈ ಮಾಡೋದು. ಅದೇ ಡೌನ್ ಟ್ರೆಂಡ್ನಲ್ಲಿದ್ರೆ ಪ್ರೈಸ್ EMAಗಿಂತ ಕೆಳಗಿದ್ದು RSI 50-60 ಝೋನ್ನಿಂದ ಕೆಳಗ್ ತಿರುಗಿದಾಗ ಸೆಲ್ ಮಾಡೋದು. ಇದು ಫಾಲ್ಸ್ ಸಿಗ್ನಲ್ಗಳಿಂದ ನಮ್ಮನ್ನ ಕಾಪಾಡತ್ತೆ. ನೋಡಿ, RSI ಅನ್ನೋದು ಒಂದು ಚಾಕು ಇದ್ದ ಹಾಗೆ. ಅದನ್ನ ಸರಿಯಾಗಿ ಬಳಸಿದ್ರೆ ಅಡ್ಗೆ ಮಾಡಬಹುದು, ತಪ್ಪಾಗಿ ಬಳಸಿದ್ರೆ ಕೈ ಕೊಯ್ದುಕೊಳ್ಬಹುದು. ಹಾಗಾಗಿ ನಾವು ಕಲ್ತ ಮುಖ್ಯ ಪಾಯಿಂಟ್ಸ್ ಏನು ಮತ್ತೆ ಸಾಮಾನ್ಯವಾಗಿ ಜನ ಮಾಡುವ ತಪ್ಪುಗಳು ಯಾವುವು ಅಂತ ನೋಡೋಣ. ಈ ತಪ್ಪುಗಳನ್ನ ದಯವಿಟ್ಟು ಮಾಡ್ಬೇಡಿ. 1, RSI 30ಕ್ಕಿಂತ ಕೆಳಗೆ ಬಂತು ಅಂತ ಕುರುಡಾಗಿ ಬೈ ಮಾಡೋದು. 2, RSI 70 ದಾಟಿತು ಅಂತ ತಕ್ಷಣ ಸೆಲ್ ಮಾಡೋದು. ಯಾಕೆಂದ್ರೆ ಸ್ಟ್ರಾಂಗ್ ಟ್ರೆಂಡ್ ಇದ್ದಾಗ RSI ತುಂಬಾ ಹೊತ್ತು ಅದೇ ಝೋನಲ್ಲಿ ಇರಬಹುದು. 3, ಮಾರ್ಕೆಟ್ನ ದೊಡ್ಡ ಟ್ರೆಂಡ್ನ ವಿರುದ್ಧ ಹೋಗೋದು. 4, ಬೇರೆ ಏನೂ ನೋಡದೆ ಕೇವಲ RSI ಒಂದನ್ನೇ ನಂಬ್ಕೊಂಡು ಟ್ರೇಡ್ ಮಾಡೋದು. ಇದು ತುಂಬಾ ಅಪಾಯಕಾರಿ. ಹಾಗಾದ್ರೆ ಮಾಡಬೇಕಾದೇನು? ಯಾವಾಗ್ಲೂ RSI ಜೊತೆಗೆ ಸಪೋರ್ಟ್, ರೆಸಿಸ್ಟೆನ್ಸ್ ಲೆವೆಲ್ಗಳನ್ನ ನೋಡಿ. ಡೈವರ್ಜೆನ್ಸ್ ಸಿಕ್ಕರೆ ಅದು ಒಂದು ಬಲವಾದ ಕನ್ಫರ್ಮೇಷನ್. ಪ್ರತಿಯೊಂದು ಟ್ರೇಡ್ಗೂ ತಪ್ಪದೇ ಸ್ಟಾಪ್ ಲಾಸ್ ಇಡಿ. ಹಾಗೂ ಕೊನೆಯದಾಗಿ, ಯಾವತ್ತೂ ಒಂದೇ ಒಂದು ಇಂಡಿಕೇಟರ್ ಮೇಲೆ ಡಿಪೆಂಡ್ ಆಗಬೇಡಿ. ಕೊನೆಯದಾಗಿ ಒಂದು ಮಾತು. RSI ಅನ್ನೋದು ಕೇವಲ ಒಂದು ಟೆಕ್ನಿಕಲ್ ಇಂಡಿಕೇಟರ್ ಅಲ್ಲ, ಅದು ಒಂದ್ ರೀತಿ ಮಾರುಕಟ್ಟೆಯ ಸೈಕಾಲಜಿಯನ್ನ ಅಳತೆ ಮಾಡೋ ಟೂಲ್. ಮಾರುಕಟ್ಟೆಯಲ್ಲಿರೋ ಜನರ ಭಯ ಮತ್ತು ಆಸೆಯನ್ನ ಆ ಗೆರೆಗಳು ತೋರಿಸುತ್ತೆ. ಇದನ್ನ ಅರ್ಥ ಮಾಡ್ಕೊಂಡ್ರೆ RSI ಕೇವಲ ಒಂದು ಲೈನ್ ಆಗಿ ಉಳಿಯಲ್ಲ, ಅದು ಮಾರ್ಕೆಟ್ನ ಪಲ್ಸ್ ಹೇಳೋ ಒಂದು ದಿಕ್ಸೂಚಿ ಆಗುತ್ತೆ. ನಿಮ್ಮ ಟ್ರೇಡಿಂಗ್ನ ಒಂದು ಪವರ್ಫುಲ್ ಅಸ್ತ್ರವಾಗುತ್ತೆ.